Audio Jungle. Audio Jungle.
ರೈತ ಭಾರತ ಪಕ್ಷದ ನೇತೃತ್ವದಲ್ಲಿ ಹಮ್ಮಿಕೊಂಡಿರುವ ಭ್ರಷ್ಟಾಚಾರ ಹಟಾವೋ Hescom ಬಚಾವೋ ಪಾದಯಾತ್ರೆ ಗುರುವಾರ ಕೋಲಾರ ಪಟ್ಟಣಕ್ಕೆ ಆಗಮಿಸಿತು. ರೈತ ಭಾರತ ಪಕ್ಷದ ವತಿಯಿಂದ ಭ್ರಷ್ಟಾಚಾರ ಹಟಾವೋ Hescom ಬಚಾವೋ ಹಾಗೂ Hescom ಕಚೇರಿಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ವಿರೋಧಿಸಿ ರೈತ ಭಾರತ ಪಕ್ಷದ ವತಿಯಿಂದ ಹಮ್ಮಿಕೊಂಡಿರುವ ಪಾದಯಾತ್ರೆ ಕೋಲಾರ ಪಟ್ಟಣಕ್ಕೆ ಆಗಮಿಸಿತು. ರೈತ ಭಾರತ ಪಕ್ಷದ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ್ ಕೆಂಗಳಾಳ್ ನೇತೃತ್ವದಲ್ಲಿ Hescom ಕಚೇರಿಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ಹಾಗೂ ರೈತರ ಪ್ರಮುಖ ಬೇಡಿಕೆಗಳನ್ನಿಟ್ಟುಕೊಂಡು ಈ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ಅವರು ಹೇಳಿದರು. ವಿಜಯಪುರದಿಂದ hubballi Hescom ನಿಗಮಕ್ಕೆ ತೆರಳಿ ಈ ಪಾದಯಾತ್ರೆ ಮುಕ್ತಾಯಗೊಳ್ಳಲಿದೆ. ರೈತರ ಪ್ರಮುಖ ಬೇಡಿಕೆಗಳು ಹಾಗೂ Hescom ಕಚೇರಿಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ವಿರೋಧಿಸಿ ಈ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಈ ಸಂದರ್ಭದಲ್ಲಿ ಅವರು ಮಾಧ್ಯಮದವರೊಂದಿಗೆ ಹೇಳಿದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, ವಿಜಯಪುರ.
ಅಂದ್ರೆ ಹನ್ನೆರಡು ವರ್ಷ ಆಯ್ತು. ಹನ್ನೆರಡು ವರ್ಷ ಆಗ್ಬೇಕಾದ್ರೆ ಅದನ್ನು ಹನ್ನೆರಡು ವರ್ಷ ತರ್ಬೇಕಾದ್ರೆ ಅದಕ್ಕೂ ಏನು ಮಾಡೀವಿ, ನೂರ ಎಂಬತ್ತೆಂಟು ದಿವಸ ಹೋರಾಟ ಮಾಡಿ ಸೆಕ್ಷನ್ ಆಫೀಸ್ ತಂದೀವಿ. ಅಂದ್ರೆ ಅಧಿಕಾರಿಗಳು ಯಾವ ಟೈಪ್ ಕೆಲಸ ಮಾಡ್ತಾರೆ, ಬರೇ ಏನಿಲ್ಲ, ಒಂದು ಪ್ರಪೋಸಲ್ ಕಳಿಸೋದು, ಅದು ರಿಜೆಕ್ಟ್ ಆಗೈತೆ, ಅದು ವಾಪಸ್ ಬರೋದು, ಇದು ಒಂದೇ ಮಾಡ್ತಾರೆ ಹೊರತಾಗಿ ಅದನ್ನ ಮಾಡ್ಬೇಕನ್ನೋ ವಿಚಾರ ಇಲ್ಲ. ಆದ ಕಾರಣ ನಾವು ಏನು ಮಾಡಿದೇವಪ್ಪ ಅಂದ್ರೆ ಇಲ್ಲಿ ಬಿಜಾಪುರದಿಂದ hubballi ಆಫೀಸ್ ಮಟ್ಟ ಹೋಗಿ ಅಲ್ಲಿ hubballi ಆಫೀಸ್ ಮುತ್ತಿಗೆ ಹಾಕಾಕತ್ತೀವಿ. ಇದನ್ನ ಮಾಡ್ಕೊಂಡು ತರಬೇಕು. ಇದು ಒಂದೇ ಇಲ್ಲ ನಮ್ಮ ಕಡೆ ರೀ. ರೈತರಿಗೆ ಸುಟ್ಟು ಟಿ ಸಿಗಳು ನಲವತ್ತೆಂಟು ತಾಸಿನಾಗ ಬಂದು ಕೂಡ್ಬೇಕು. ಈಗ ಹೊಸದಾಗಿ ಒಂದು ರೂಲ್ಸ್ ಆಗೈತೆ, ನೀವು ಯಾರು ಟಿ ಸಿ ಸಂಬಂಧ ನೀವು ಕೆ ಇ ಬಿಗೆ ಅಡ್ಡಾಡುವಂಗಿಲ್ಲ ರೀ. ಒಂದು ಟೋಲ್ ಫ್ರೀ ನಂಬರ್ ಕೊಟ್ಟಿದ್ರೆ ಆ ಟೋಲ್ ಫ್ರೀ ನಂಬರ್ ಹೊಡೆದ್ಬಿಟ್ರೆ ನೀವು ಸೆಕ್ಷನ್ ಆಫೀಸರ್ಗೆ ಹೇಳ್ಬೇಕು, ನಿಮ್ಮ ಲೈನ್ ಮನ್ಗೆ ಹೇಳ್ಬೇಕು. ಅವ್ರು ಹೇಳ್ಬಿಟ್ರೆ ಅವರೇ ಆನ್ಲೈನ್ದಾಗ ವರ್ಕ್ ಆರ್ಡರ್ ನಂಬರ್ ತೊಗೋತಾರ, ಆನ್ಲೈನ್ದಾಗ ತೊಗೋತಾರ. ಆಮ್ಯಾಗ ಅದಕ್ಕೊಂದು ಗಾಡಿ ಮಾಡ್ಯಾರ, ಆ ಗಾಡಿ ಟಿ ಸಿ ಅದ ತಂದು ಕೊಡ್ತೈತಿ, ಅದೇ ಇಳಿಸ್ಕೊಂಡು ಹೋಗ್ತೈತಿ. ನೀವು ಅಟ್ ಓಡಾಡೋ ಜರೂರತ್ತಿಲ್ಲ. ನಿಮ್ಗೆ ಅರ್ಜೆಂಟ್ ಐತೈತೆ, ನೀವು ಓಡಾಡಕ್ಕೆ ಹೋದ್ರೆ ಅಂದ್ರೆ ನೀವು ರೊಕ್ಕ ಖರ್ಚು ಮಾಡ್ಕೋಕಾಗತ್ತೆ. ನೀವು ಅದನ್ನ ಮಾಡ್ಕೋಬಾರ್ದಪ್ಪ ಅಂತಂದ್ರೆ ನೀವು ಆನ್ಲೈನ್ ನೀವು ಆನ್ಲೈನ್ ಚಾಲು ಮಾಡ್ಬೇಕು ಕೆಲಸ. ನಿಮ್ಮ ಮನ್ಯಾಗ ಕೂತಲ್ಲೇ ಬರ್ತಾವೆ ಟಿ ಸಿಗಳು ನಿಮ್ಗೆ ಹೇಳ್ಬೇಕಂದ್ರೆ. ಆ ಟೈಪ್ ಮಾಡ್ಕೊಳ್ಳೋ ವ್ಯವಸ್ಥೆ ಆಗೈತಿ ಈಗ. ಅದನ್ನ ಯೂಸ್ ಮಾಡ್ಕೊಳ್ರಿ ಅಂತ ನಾ ರೈತರಿಗೆ ಎಲ್ಲರಿಗೂ ಹೇಳ್ತೀನಿ. ನಾವು ಇದನ್ನು ಒಂದು ಇದನ್ನು ಒಂದು ಸಂಜೆ ಊರು ಊರು ಇದೊಂದು ಹೇಳಕತ್ತೇವೆ ನಿಮ್ಗೆ ಹೇಳ್ಬೇಕಂದ್ರೆ. ಅವ್ರದ್ದು ಅವರು ಏನು ಮಾಡ್ಯಾರ ಬೇಕಲ್ಲ, ಅವ್ರದ್ದು ಒಂದು ಸ್ವಲ್ಪ ಪ್ರಚಾರ ಮಾಡ್ಬೇಕು ನಾವು. ಅವ್ರು ಮಾಡ್ಯಾರ ಅಂತ ನಾವು ಇಡೋ ಕುಡಿಬಾರ್ದು. ಆಮ್ಯಾಗ ನಮಗೆ ಏನು ಬೇಕು ಅದನ್ನು ನಾವು ಕೇಳ್ಬೇಕು. ಇಟ್ಟಾಗಿ ಸುಟ್ಟು ಟಿ ಸಿಗಳು ನಲವತ್ತೆಂಟು ತಾಸಿನಾಗ ಬಂದು ಕೂಡ್ಬೇಕು. ಆಮ್ಯಾಗ ರೈತರ ತೋಟದ ಹೊಲದಾಗ ಸಿಂಗಲ್ ಪೇಸ್ ಕೊಡ್ತಾರೆ, ರಾತ್ರಿ ಹತ್ತರ ಮಟ್ಟ ಅಷ್ಟೇ ಸಿಂಗಲ್ ಪೇಸ್ ಇರ್ತದೆ. ಅದನ್ನ ಇನ್ನೊಂದು ಎರಡು ತಾಸು ಜಾಸ್ತಿ ಮಾಡ್ಬೇಕಂತ ಎಷ್ಟು ನಮ್ದು ವಿನಂತಿ ಐತಿ ನಿಮ್ಗೆ ಹೇಳ್ಬೇಕಂದ್ರೆ. ಅಂದ್ರೆ ಹನ್ನೆರಡರ ಮಟ್ಟ ಆದ್ರೆ ಅಂದ್ರೆ.
ಆ ಬೆಳೆದಿರ್ತಕ್ಕಂಥ ಎಲ್ಲವನ್ನ ಪ್ರೊಡಕ್ಟ್ ಮಾಡಿ ಎ ಪಿ ಎಮ್ ಸಿ ಒಳಗೆ ಹೋದ್ರೆ ಆದ್ರೆ ದರ ನಿಗದಿ ಮಾಡ್ತಕ್ಕಂಥದ್ದು ಎ ಪಿ ಎಂ ಸಿ ದಲ್ಲಾಳಿಗೆ ಕೊಟ್ಟಿರ್ತಕ್ಕಂಥ ಈ ಸರ್ಕಾರಗಳು, ಇವತ್ತು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಎಲ್ಲ ಪಕ್ಷಗಳಿರ್ಬೋದು, ಆದ್ರೆ ಇವತ್ತಿಗೂ ಕೂಡ ರೈತರ ಪರವಾಗಿ ಕೆಲಸ ಮಾಡಿಲ್ಲ ಅಂತಕ್ಕಂಥದ್ದನ್ನು ನಾ ಘಂಟಾಘೋಷವಾಗಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಅದಕ್ಕೆ ಹೆಂಗ ಆ ಕಾರ್ಖಾನೆಗಳಿಗೆ ಕೊಟ್ಟಿರಿ, ಹೆಂಗ ಚಾಕ್ಲೇಟು ಹಾಗೂ ಎಲ್ಲ ಬಂಡವಾಳಶಾಹಿಗಳಿಗೆ ಕೊಟ್ಟಿರಿ, ಹಂಗ ರೈತನೇ ಕೂಡ ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಅವನೇ ಬೆಲೆ ನಿಗದಿ ಮಾಡ್ತಕ್ಕಂಥ ಅಧಿಕಾರವನ್ನ ನೀವೇನಾದ್ರೂ ರೈತ ಪರವಾಗಿರ್ತಕ್ಕಂಥ ಸರ್ಕಾರಗಳಂದ್ರೆ ಕೊಡಬೇಕು ಅಂತಕ್ಕಂಥದ್ದು ಈ ಸಂದರ್ಭದೊಳಗೆ ಆಗ್ರಹಿಸ್ತಾ, ಇವತ್ತು ಈಗಿನ ಸರ್ಕಾರ ಇವು ಜಾರ್ಜ್ ಅಂತೇಳಿ ಒಬ್ಬ ಮಂತ್ರಿ ಅದಾನ, ಕೆ ಬಿ ಮಂತ್ರಿ. ಆ ಮನುಷ್ಯ ಏನ ರೈತ, ಅವ್ರಪ್ಪ ರೈತ ಇದ್ದಿಲ್ಲೋ ನನಗೆ ಗೊತ್ತಿಲ್ಲ. ಆದ್ರೆ ಇವತ್ತು ಹೇಳಕತ್ತಾನ, ಏ ಇಲ್ಲ ನಾವು ಏನು ಪಂಪ್ಸೆಟ್ಗಳಿಗೆ ಮೀಟ್ರ್ ಕುಂದ್ರಿಸ್ತೇವತ್ತು ಮಾರಾಯ, ನಿನ್ನ ಮನೆಗಾರ ಮೀಟ್ರ್ ಐತಿಲ್ಲ, ನೀ ಮೊದಲು ನೋಡ್ಕೋತೇಳಿ ನಾ ಈ ಸಂದರ್ಭದೊಳಗೆ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಪ್ಪ ಅಂತಂದ್ರ ಇವತ್ತು ರೈತ ಎಲ್ಲವನ್ನು ಕೂಡ ಬೆಳಿತಾನ, ಹನ್ನೆರಡು ತಿಂಗಳು ಬಿಸಿಲೊಳಗೆ ದುಡಿತಾನ, ಆದ್ರ ಒಂದು ಕೂಡ ಇಷ್ಟೇ ರೊಕ್ಕ ಬರ್ತೈತೆ ಅಂತೇಳಿ ನಿಗದಿ ಇಲ್ಲ ಅವಂಗ. ಆದ್ರ ಅವಂಗ ಮೀಟ್ರ್ ಕುಂದಿರ್ಸ್ಬೇಕಂತಕ್ಕಂಥದ್ದನ್ನ ನೀವು ಮಾಡ್ತಕ್ಕಂಥದ್ದು ತಪ್ಪು. ಆದ್ರೆ ರೈತರು ಎಲ್ಲೇ ಪಂಪ್ಸೆಟ್ಗಳನ್ನು ಹೊಡಿಲಿ, ಇವತ್ತು ಅಕ್ರಮ ಇರ್ಲಿ ಸಕ್ರಮ ಇರ್ಲಿ, ಆದ್ರೆ ನೀವು ಒಕ್ಕಲ್ತನವನ್ನ ಮಾಡ್ಲಿಕ್ಕೆ ಪ್ರೋತ್ಸಾಹ ಮಾಡ್ರಿ. ದಯವಿಟ್ಟು ನನ್ನೊಂದು ವಿನಂತಿ, ಒಕ್ಕಲ್ತನ ಉಳಿತಪ್ಪ ಅಂತಂದ್ರೆ ಇವತ್ತು ಇಂಜಿನಿಯರ್ ಇರ್ಲಾರ್ದ ನಾವು ಬದುಕ್ಬೋದು, ಇವತ್ತು ಡಾಕ್ಟರ್ ಇರ್ಲಾರ್ದ ನಾವು ಬದುಕ್ಬೋದು. ಆದ್ರೆ ಒಬ್ಬ ಒಕ್ಕಲ್ತನ ಮಾಡ್ಲಿಕ್ಕೆ ಒಬ್ಬ ನೇಗಿಲೆ ಯೋಗಿ ಉಳಿ ಇರ್ಲಾರ್ದಪ್ಪ ಅಂತಂದ್ರೆ ನಾವು ಬದುಕ್ಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಉದಾಹರಣೆ ಕೊಡ್ತೀನಿ. ಒಬ್ಬ ಮನುಷ್ಯ ಒಂದು ದಿವಸಕ್ಕೆ ಬದುಕ್ಬೇಕಪ್ಪ ಅಂತಂದ್ರೆ ಕನಿಷ್ಠ ಪಕ್ಷ ಮೂರು ಹೊತ್ತರೆ ಊಟ ಮಾಡ್ಬೇಕು. ಊಟ ಮಾಡ್ಬೇಕಪ್ಪ ಅಂತಂದ್ರೆ ಇಂಜಿನಿಯರ್ ಬೇಕಾಗಿಲ್ಲ ನಮಗ್, ಡಾಕ್ಟರ್ ಬೇಕಾಗಿಲ್ಲ. ಆದ್ರೆ ರೈತ ಬೆಳೆದಿರ್ತಕ್ಕಂಥ ಆಹಾರವನ್ನ ನಾವು ಉಪಭೋಗ ಮಾಡ್ತೇವು. ರೈತ ಏನಾದ್ರೂ ಬೆಳೆ ಮಾಡಿ ಕೊಡ್ಲಿಲ್ಲ ಅಂದ್ರ ಒಂದು ದಿವಸ ಬದುಕ್ಲಿಕ್ಕೂ ಪ್ರತಿಯೊಬ್ಬನು ಸಾಧ್ಯ ಇಲ್ಲ. ರೈತ ಉಳಿಲಿಲ್ಲ ಅಂದ್ರೆ ಡಾಕ್ಟರ್ನು ಸತ್ತೊಕ್ಕಾನ, ರೈತ ಉತ್ತಿ ಬಿತ್ತಿ ಬೆಳಿಲಿಲ್ಲ ಅಂದ್ರೆ ಇಂಜಿನಿಯರ್ನು ಸತ್ತೊಕ್ಕಾನ, ಜಗತ್ತಿಗೆ ಸತ್ತೊಕ್ಕೈತಿ. ಆದ್ರ ಇಂಜಿನಿಯರ್ ಡಾಕ್ಟರ್ ಇರ್ಲಾರ್ದು ನಾವು ಬದುಕ್ಬೋದು, ಆದ್ರೆ ರೈತ ಇರ್ಲಾರ್ದ ಬದುಕ್ ಸಾಧ್ಯ ಇಲ್ಲ. ಇದಕ್ಕೆ ಸರ್ಕಾರಗಳ ಗಮನಕ್ಕೆ ತಗೊಂಡು ಈ ರೈತರ ಬೇಡಿಕೆ ನಮ್ಮ ಕೈ ಕೆಂಗನಾಳವರು ಬಹಳ ಅತ್ಯಂತ ಒಂದು ಒಳ್ಳೆಯ ವಿಷಯದೊಳಗೆ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ನಮಗ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳ್ತಾ, ಇದಕ್ಕೆಲ್ಲ ನಮ್ಮ ರೈತ ಬಾಂಧವರು, ನಮ್ಮ ಸಿದ್ದಪ್ಪನ ಬಾಲ್ಗೊಂಡವರಾಗಿರ್ಬೋದು, ನಮ್ಮ ಶೇಖರಯ್ಯ ಸ್ವಾಮೀಜಿಯವರು ಗಣಕುಮಾರ್ ಅವರಾಗಿರ್ಬೋದು, ಕಂಬಿಯವರಾಗಿ ಈರಪ್ಪ ಬಾಲ್ಗೊಂಡ್, ಹಿಂಗು ಎಲ್ಲ ರೈತರು ಮುದಪ್ಪ ಚೌಧರಿ ಎಲ್ಲರೂ ನೀವು ಇದಕ್ಕೆ ಪ್ರೋತ್ಸಾಹದಾಯಕವಾಗಿ ಆ ಮುಸ್ಲಿಂ ಧರ್ಮೀಯರು ಕೂಡ ಬಂದಿದ್ದಾರೆ. ಯಾಕಪ್ಪ ಅಂತಂದ್ರೆ ರೈತರಿಗೆ ಯಾವುದೇ ಪಕ್ಷ, ಯಾವುದೇ ಜಾತಿ, ಯಾವುದೇ ಧರ್ಮ ಮುಖ್ಯ ಅಲ್ಲ, ನಮ್ಗೆಲ್ಲ ಒಂದೇ ತಾಯಿ ಮಕ್ಕಳನ್ನಂಗೆ ನಮ್ಮ ಮಲ್ಲಿಕಾರ್ಜುನ್ ಕೆಂಗನಾಳ್ ಅವರು ದೃಷ್ಟಿ ದೂರದೃಷ್ಟಿ ಸರಿ ಐತಿ. ಏನು ಈ ಭಾಗದ ಬೇಡಿಕೆ, ಈ ಭಾಗದ ಕೃಷ್ಣಾ ನದಿ ನೀರು ಬಹಳ ಹರಿದೈತಿ, ಆದ್ರೆ ಸರಿಯಾಗಿ ವಿದ್ಯುತ್ತಿಲ್ಲ. ಅದಕ್ಕೆ ಏನು ಕೆ ಬಿ ಆಗ್ಬೇಕು, ಇನ್ನೂ ಒಳ್ಳೆ ಒಳ್ಳೆ ಸ್ಟೇಷನ್ಗಳು ಆಗ್ಬೇಕಂತಕ್ಕಂಥ ಬೇಡಿಕೆಗಳು ಅವರ ಉದ್ದೇಶಗಳು ಅದಾವ. ಅದಕ್ಕೆ ಸರ್ಕಾರಗಳು ಈಡೇ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.